ಭೂಮಿ ಮೇಲಿನ ಸ್ವರ್ಗ ಕಾಶ್ಮೀರದಲ್ಲಿ ಮೇಘಸ್ಫೋಟ ಆಗಿ ವರುಣ ರೌದ್ರ ನರ್ತನ ಮಾಡ್ತಿದ್ದಾನೆ. ರಂಬನ್ನಲ್ಲಿ ಭಾರೀ ಮಳೆಗೆ ಗುಡ್ಡ ಕುಸಿದು ಬಿದ್ದಿದೆ. ನೂರಾರು ಮನೆಗಳು ಮಣ್ಣಲ್ಲಿ ಮುಚ್ಚಿ ಹೋಗಿವೆ. ಗುಡ್ಡದ ಮಣ್ಣಿನಲ್ಲಿ ಸಿಲುಕಿ ಮೂವರು ಸಾವನ್ನಪ್ಪಿದ್ದಾರೆ. ಅವಶೇಷಗಳ ಅಡಿ ಸಿಲುಕಿದವರಿಗೆ ರಕ್ಷಣಾ ಕಾರ್ಯ ಮುಂದುವರೆದಿದೆ. ಈ ಕುರಿತ ಸ್ಟೋರಿ ಇಲ್ಲಿದೆ ನೋಡಿ.
แผ่นดินไหวกรุงเทพนะฮะ
Jammu Kashmir ರಂಬನ್ನಲ್ಲಿ ಮೇಘಸ್ಫೋಟ, ಗುಡ್ಡಗಳು ಕುಸಿತ, ಮನೆ ಕಾರುಗಳ ಆಪೋಷಣ. ಮಲೇಷಿಯಾ, ಬ್ಯಾಂಕಾಕ್, ಥೈಲ್ಯಾಂಡ್ನಲ್ಲಿ ಸಂಭವಿಸಿದ ಮಹಾಭೂಕಂಪಕ್ಕೆ ಸಾವಿರಾರು ಮಂದಿ ಪ್ರಾಣ ಕಳೆದುಕೊಂಡು ಲಕ್ಷಾಂತರ ಮಂದಿ ಮನೆ ಮಠ ಕಳ್ಕೊಂಡು ಬೀದಿ ಪಾಲಾಗಿದ್ರು. ಅಫ್ಘಾನ್, ಪಾಕ್ನಲ್ಲೂ ಆಗಿಂದಾಗ್ಗೆ ಭೂಕಂಪಗಳು ಸಂಭವಿಸುತ್ತಾನೇ ಇವೆ. ಉತ್ತರ ಭಾರತದಲ್ಲೂ ಭೂಮಿ ನಡುಗಿದ್ದ ಅನುಭವವಾಗಿತ್ತು. ಈ ಆತಂಕದ ಮಧ್ಯೆ ಜಮ್ಮು ಕಾಶ್ಮೀರದ ramban ಜಿಲ್ಲೆಯಲ್ಲಿ ಮೇಘಸ್ಫೋಟಗೊಂಡು ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿಸಿದೆ ಪ್ರಕೃತಿ. ಕಳೆದ 2-3 ದಿನಗಳಿಂದ ಧಾರಾಕಾರ ಮಳೆ ಸುರಿತಾ ಇತ್ತು. ಆದರೆ ನಿನ್ನೆ ಮಧ್ಯರಾತ್ರಿ ದಿಢೀರ್ ಮಳೆಯ ಆರ್ಭಟ ಹೆಚ್ಚಿದ್ದು ನದಿಗಳ ಮಟ್ಟ ಹೆಚ್ಚಾಗಿದೆ. ramban ಜಿಲ್ಲೆಯಲ್ಲಿ ಹರಿತಾ ಇದ್ದಂತಹ ಚೀನಾಬ್ ನದಿ ಉಕ್ಕಿ ಹರಿತಾ ಇದ್ದು ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಬೆನ್ನಲ್ಲೇ ramban ಪಟ್ಟಣದಲ್ಲಿ ಗುಡ್ಡ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದಿದೆ. ಗುಡ್ಡದಡಿ ಸಿಲುಕಿ ಮೂವರು ಸಾವನ್ನಪ್ಪಿದ್ದು 200ಕ್ಕೂ ಹೆಚ್ಚು ಮಂದಿಯನ್ನ ಸುರಕ್ಷಿತ ಸ್ಥಳಕ್ಕೆ ಶಿಫ್ಟ್ ಮಾಡಲಾಗಿದೆ. ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ತಂಡಗಳು ಸಂತ್ರಸ್ತರ ರಕ್ಷಣಾ ಕಾರ್ಯದಲ್ಲಿ ತೊಡಗಿವೆ. 200ರಿಂದ 250ಕ್ಕೂ ಹೆಚ್ಚು ಮನೆಗಳು ಹಾನಿಗೀಡಾಗಿವೆ. ಕಾರುಗಳು ಕಲ್ಲು ಬಂಡೆಗಳಲ್ಲಿ ಹೂತು ಹೋಗಿವೆ.
बारिश वगैरह आई, शोर शराबा हुआ, तो जैसे मैं होटल के नीचे उतरा, मैं जैसे होटल के नीचे नीचे उतरा तो ऊपर से नीचे से पानी ऊपर की तरफ भर रहा था, ऊपर की तरफ भर रहा था और नीचे वाला जो स्टाफ था वो निकल गया हुआ था और हम लोग सारे फंस गए हुए थे। आइए 3 फ्लोर होटल है, आप देख रहे हो कि ये आपको एक ही फ्लोर दिख रहा है, 2 फ्लोर नीचे दबा हुआ है। उसके बाद जैसे हम ऊपर निकले तो पानी आया तो मैंने दरवाज़ा बंद किया, फिर ऊपर गया फटाफट। ऊपर होटल के स्टाफ भी हमारे साथ गए, उन्होंने फिर क्या किया, सबने मिलकर दरवाज़ा दरवाजा तोड़ा। हम 15 लोग थे जो ऊपर वाले फ्लोर में थे। तो अब ये तो रेस्क्यू के बाद ही पता चला, यहाँ से 8 से 10 गाड़ियाँ दबी हैं, 8 से 10 गाड़ियाँ दबी हैं। हाँ, मेरी भी गाड़ी इसी में है, 6652 नेक्सॉन टाटा।
ಹರಸಾಹಸ ಪಟ್ಟು ವೃದ್ಧರ ರಕ್ಷಣೆ. ramban ಮೇಘಸ್ಫೋಟದ ಪರಿಣಾಮ ಭಾರೀ ಮಳೆ ಆಗಿ ಚೀನಾಬ್ ನದಿ ತುಂಬಿ ಹರಿತಾ ಇದೆ. ಗುಡ್ಡ ಕುಸಿತದಲ್ಲಿ ಮನೆ ಸಂಪೂರ್ಣ ಜಖಂಗೊಂಡಿತ್ತು. ಮನೆಯಲ್ಲಿ ವೃದ್ಧರು ಸಿಲುಕಿ ಪರದಾಡ್ತಿದ್ರು. ರಕ್ಷಣೆಗೆ ಧಾವಿಸಿದ ಧರ್ಮಕುಂಡ್ ಪೊಲೀಸರು ಹಗ್ಗದ ಸೇತುವೆ ಸಹಾಯದಿಂದ ನದಿ ದಾಟಿಸಿ ವೃದ್ಧರನ್ನ ರಕ್ಷಣೆ ಮಾಡಿದ್ದಾರೆ.
ರಾಷ್ಟ್ರೀಯ ಹೆದ್ದಾರಿ 44 ಸಂಪೂರ್ಣ ಬಂದ್. ರಂಬನ್ನಲ್ಲಿ ಗುಡ್ಡ ಕುಸಿತದಿಂದ ರಾಷ್ಟ್ರೀಯ ಹೆದ್ದಾರಿ 44 ಸಂಪೂರ್ಣ ಬಂದ್ ಆಗಿದೆ. ಹೆದ್ದಾರಿ ಮೇಲೆ ಬೃಹದಾಕಾರದ ಬಂಡೆ ಕಲ್ಲುಗಳು ಕುಸಿದು ಬಿದ್ದಿದೆ. ಜಮ್ಮು ಮತ್ತು ಶ್ರೀನಗರ ಸಂಚಾರ ಸ್ಥಗಿತಗೊಂಡಿದೆ. ಹೆದ್ದಾರಿಯಲ್ಲಿ ಭಾರೀ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಶ್ರೀನಗರಕ್ಕೆ ಪ್ರವಾಸಕ್ಕೆ ಬಂದವರು ಹೆದ್ದಾರಿಯಲ್ಲೇ ಸಿಲುಕಿಕೊಂಡಿದ್ದಾರೆ. ಹೆದ್ದಾರಿಯುದ್ದಕ್ಕೂ ಲಾರಿ, ಟ್ರಕ್, ಕಾರುಗಳು ಸಾಲುಗಟ್ಟಿ ನಿಂತಿವೆ. ಸಂತ್ರಸ್ತರ ನೆರವಿಗೆ ಧಾವಿಸದ ಸರ್ಕಾರ. ಜಮ್ಮು ಕಾಶ್ಮೀರದ ಕಿತ್ಸಾವರ್ ಪ್ರದೇಶದಲ್ಲಿ ಭಾರೀ ಮಳೆ ಹಾಗೂ ಗಾಳಿ ಬೀಸಿದೆ. ಗುಡ್ಡ ಕುಸಿತದಿಂದ ಹಲವಾರು ಕುಟುಂಬಗಳು ಬೀದಿಗೆ ಬಿದ್ದಿವೆ. ರಸ್ತೆ ಬದಿ ಟೆಂಟ್ಗಳನ್ನ ಹಾಕೊಂಡು ವಾಸ ಮಾಡ್ತಿದ್ದಾರೆ. 3-4 ದಿನಗಳಿಂದ ಟೆಂಟ್ನಲ್ಲಿದ್ರೂ ಸರ್ಕಾರ ಮಾತ್ರ ನೆರವಿಗೆ ಧಾವಿಸಿಲ್ಲ ಅಂತ ಸ್ಥಳೀಯರು ಅಳಲು ತೋಡಿಕೊಂಡಿದ್ದಾರೆ.
4 दिन हो गए और ये एक ही टेंट है, 3 फैमिली है इस टेंट में। रात को इतनी हवा चली जी, इतनी बारिश चली, इतना गड़कार हुआ, अभी तक ना कोई कंपनी का बंदा आया, ना कोई ये इसका बेचारा कोई तहसीलदार, कोई पटवारी, कोई यहाँ मौके पर नहीं आया अभी तक जी। ये बंदे यहाँ हैं जी या नहीं है, उस पर क्या सरकार भी नाराज है शायद जी, वो 10 घर मर जाएं, उनके बच्चे मर जाएं, उसलिए शायद सरकार कर रही है, इनसे नाइंसाफी हो रही है। मगर आज हमारे से गरीबों से कुछ नहीं लेना है, मगर हमारे सामने कोई नहीं आएगा, ना सुनील शर्मा आया, परसों सुनील शर्मा आया।
ಜಮ್ಮು ಕಾಶ್ಮೀರದಲ್ಲಿ ಹಲವೆಡೆ ಇನ್ನೂ 3-4 ದಿನ ಭಾರೀ ಮಳೆ ಸುರಿಯುವ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ಕೊಟ್ಟಿದೆ. Bureau report, News18.